ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ಈ ಒಂದು ವಿಡಿಯೋವನ್ನು ಏನಕ್ಕೆ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಯೂಟ್ಯೂಬರೇನೇ ಒಂದು ಹೇಳ್ತಾ ಇದ್ದಾರಂತೆ, ಈ ರೀತಿಯಾದಂಥ ಕಮೆಂಟ್ಸ್ಗಳು ಬರುವಂಥ ಚಾನಲ್ಗಳನ್ನ ಖಂಡಿತವಾಗಿಯೂ ನಾವು ಮುಂದುವರಿಯೋದಕ್ಕೆ ಬಿಡೋದಿಲ್ಲ ಅಂತಂದು ಹೇಳ್ಬಿಟ್ಟು ಯೂಟ್ಯೂಬರನ್ನೇ ಒಂದು ಹೇಳ್ತಾ ಇದ್ದಾರಂತೆ. ಹಾಗಾಗಿ ದಯವಿಟ್ಟು ಸ್ನೇಹಿತರೆ, ಈ ರೀತಿಯಾದಂಥ ಕಮೆಂಟ್ಸ್ನ ಯಾರೂ ಸಹ ಮಾಡೋದಕ್ಕೆ ಹೋಗಬೇಡಿ. ನನ್ನ ಚಾನಲ್ಗೂ ತುಂಬ ಬರ್ತಾ ಇದೆ, ಈ ರೀತಿಯಾದ ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ. ನಾನು ಕಮೆಂಟ್ಗಳು ಅಂದರೆ ರಿಟರ್ನ್ ಕೊಡಿ, ಗಿಫ್ಟ್ ಕೊಡಿ, ನಾವು ನಿಮಗೆ ಸಪೋರ್ಟ್ ಮಾಡಿದ್ದೀವಿ, ನೀವು ಸಪೋರ್ಟ್ ಮಾಡಿ, ಕನೆಕ್ಟ್ ಆಗಿ ಕನೆಕ್ಟ್ ಆಗಿದ್ದೀನಿ, ಈ ರೀತಿಯಾದಂಥ ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ. ದಯವಿಟ್ಟು ಈ ರೀತಿ ಕಮೆಂಟ್ ಮಾಡಬೇಡಿ ಸ್ನೇಹಿತರೆ. ನಾನು ಅಷ್ಟೇ ಮುಂಚೆ ಎಲ್ಲನೂ ಈ ರೀತಿ ಅಂದರೆ ಯಾವ ಚಾನಲ್ಗೂ ಹೋಗ್ಬಿಟ್ಟು ನಾನು ವೀಡಿಯೋನ ಶೇರ್ ಮಾಡ್ತಾ ಇದ್ದೆ ನೋಡಿ. ಆವಾಗ ಯಾವ ಚಾನಲ್ಗೂ ಹೋಗ್ಬಿಟ್ಟು ನನ್ನ ಚಾನಲ್ ಸಪೋರ್ಟ್ ಮಾಡಿ ಅಂತ ಖಂಡಿತ ಯಾವೊಂದು ಚಾನಲ್ಗೂ ನಾನು ಕೇಳಿಲ್ಲ. ಅವ ನಾವೊಂದು ವೀಡಿಯೋವನ್ನು ಒಳ್ಳೆ ಕಂಟೆಂಟ್ ಇರುವಂಥ ವೀಡಿಯೋನ ಮಾಡಿದರೆ ತಾನಾಗೆ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ತಾನಾಗೆ ವ್ಯೂಸ್ ಆಗುತ್ತೆ, ತಾನಾಗೆ ವೀಡಿಯೋ ವೈರಲ್ ಆಗುತ್ತೆ ಸ್ನೇಹಿತರೆ. ನನ್ನ ಚಾನಲಲ್ಲಿ ತುಂಬ ವೀಡಿಯೋಗಳು ವೈರಲ್ ಆಗಿದ್ದಾವೆ. ನನ್ನ ಒಂದು ಚಾನಲ್ ಬಗ್ಗೆ, ವೀಡಿಯೋಗಳ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಇದೆ, ಅದ್ರ ಬಗ್ಗೆ ಬೇಡ ಈಗ. ನೀವು ಒಳ್ಳೆ ಕಂಟೆಂಟ್ ಇರುವಂಥ ವೀಡಿಯೋವನ್ನು ಮಾಡಿ. ನಮ್ಮ ವೀಡಿಯೋವನ್ನು ನೋ ನಮ್ಮ ಚಾನಲಿಗೆ ಬಂದಾಗ ನೀವು ವೀಡಿಯೋವನ್ನು ನೋಡಿ, ವೀಡಿಯೋ ನೋಡಿ, ವೀಡಿಯೋ ಬಗ್ಗೆ ಕಮೆಂಟನ್ನು ಮಾಡಿ. ಎರಡು ನಿಮಿಷ ವೀಡಿಯೋವನ್ನು ನೋಡಲೇಬೇಕು. ಎರಡು ನಿಮಿಷ ನೋಡಿಬಿಟ್ಟು ಕಮೆಂಟ್ ಮಾಡಿದ್ದನ್ನು ಮಾತ್ರ ಅವರು ಯೂಟ್ಯೂಬರ್ ಅದನ್ನ ಕನ್ಸಿಡರ್ ಮಾಡ್ತಾರಂತೆ. ಚಾನಲ್ನ ಮುಂದಕ್ಕೆ ಯೂಟ್ಯೂಬರು ಚಾನಲ್ನ ಏನು ಹೇಳ್ತಾರೆ, ರೆಕಮೆಂಡ್ ಮಾಡೋದಕ್ಕೆ ರೆಕಮೆಂಡ್ ಮಾಡ್ತಾರಂತೆ. ಅದಕ್ಕಿಂತ ಮುಂಚೆ ಸುಮ್ಮನೆ ಚಾನಲಿಗೆ ಬರೋದು ನೋಡಿಬಿಟ್ಟು ನಮಗೂ ಲೈಕ್ ಡನ್ನು, ನಾವು ಲೈಕ್ ಮಾಡಿದ್ದೀವಿ, ನೀವು ಸಪೋರ್ಟ್ ಮಾಡಿ, ನಾವು ಸಪೋರ್ಟ್ ಮಾಡಿದ್ದೀವಿ, ಈ ರೀತಿ ಮಾಡುವಂಥ ಚಾನಲ್ನ ಖಂಡಿತ ಮುಂದುವರಿಯಕ್ಕೆ ಬಿಡೋದಿಲ್ಲಂತೆ. ಹಾಗಾಗಿ ದಯವಿಟ್ಟು ಸ್ನೇಹಿತರೆ, ಕೈ ಮುಗಿದು ನಿಮ್ಮೆಲ್ಲರಲ್ಲಿ ಕೇಳ್ತೀನಿ. ಏಕೆಂದರೆ ಕಷ್ಟಪಟ್ಟು ನಾವೊಂದು ಯೂಟ್ಯೂಬ್ನ ಚಾನಲ್ ಮಾಡ್ತಾ ಇರ್ತೀವಿ. ತುಂಬ ಒಂದು ವೀಡಿಯೋನ ಅಪ್ಲೋಡ್ ಮಾಡೋದು ತುಂಬಾ ಕಷ್ಟ, ಯೂಟ್ಯೂಬ್ ಮಾಡೋರಿಗೆ ಗೊತ್ತು ಸ್ನೇಹಿತರೆ. ಒಂದು ವಿಡಿಯೋವನ್ನು ಮಾಡಿ ನಾವು ಮನೆ ಕೆಲಸ ಎಲ್ಲ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಮನೆ ಕೆಲಸ ಎಲ್ಲ ಮಾಡಿಕೊಂಡು ನಾವು ಒಂದು ವಿಡಿಯೋವನ್ನು ಮಾಡಿ ಅದನ್ನು ಅಪ್ಲೋಡ್ ಮಾಡೋದ್ರೊಳಗೆ ಒಂದು ಗಂಟೆ ಎರಡು ಗಂಟೆ ಟೈಮ್ ಹಿಡಿಯುತ್ತೆ. ಏಕೆಂದರೆ ನಾವು ಹಳ್ಳಿಯಲ್ಲಿರೋದ್ರಿಂದ ನಮ್ಮ ಮನೆಯಲ್ಲಂತೂ ಸಿಗ್ನಲ್ ಬರೋದೇ ಇಲ್ಲ. ನಾನು ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಸಿಗ್ನಲ್ ಬರೋದಕ್ಕೆ ಆ ಕಿಟಕಿ ಈ ಕಿಟಕಿ ಮೇಲೆ ಕೆಳಗೆ ಎಲ್ಲ ಓಡಾಡಬೇಕು. ಎಲ್ಲ ಓಡಾಡಿ ಒಂದು ಚಿಕ್ಕ ವಿಡಿಯೋ ಒಂದು ಆರರಿಂದ ಏಳು ಎಂಟು ನಿಮಿಷದ ವೀಡಿಯೋ ಮಾಡ್ತೀನಿ ಅಷ್ಟೇ. ನಾನು ದೊಡ್ಡ ವೀಡಿಯೋನೇ ಮಾಡೋದಕ್ಕೆ ಹೋಗಲ್ಲ, ಏಕೆಂದರೆ ಇದಕ್ಕೇನೆ ಸಿಗ್ನಲ್ ಪ್ರಾಬ್ಲಮ್ ಇದೆ, ಬರೋದೇ ಇಲ್ಲ ಅಂತಂದು ಹೇಳ್ಬಿಟ್ಟು ತುಂಬಾ ಕಷ್ಟಪಟ್ಟು ಒಂದು ವೀಡಿಯೋವನ್ನು ಚಾನಲ್ನ ಮಾಡ್ತಾಯಿದ್ದೀವಿ. ಕೈ ಮುಗಿದು ಕೇಳ್ತಾ ಇದ್ದೀನಿ ಸ್ನೇಹಿತರೆ, ಈ ರೀತಿಯಾದಂಥ ಕಮೆಂಟನ್ನು ಯಾರೂ ಮಾಡಬೇಡಿ. ವೀಡಿಯೋವನ್ನು ನೋಡಿ ವೀಡಿಯೋ ಬಗ್ಗೆ ಕಮೆಂಟ್ ಮಾಡಿ. ಆಗ ನಾವು ನಾವು ಒಂದು ರಿಪ್ಲೈ ಮಾಡಬೇಕಾದ್ರೆ ಯಾವ ಒಂದು ಚಾನಲಿಂದ ಬಂದಿದೆ, ಯಾರು ಮಾಡಿದ್ದಾರೆ ಅನ್ನೋದನ್ನು ನೋಡೇ ನಾವು ರಿಪ್ಲೈವನ್ನು ಮಾಡ್ತೀವಿ. ಅಂಥ ಸಂದರ್ಭದಲ್ಲಿ ಚಾನಲವರು ಮಾಡಿದ್ರು ಮಾಡಿದ್ರಿ ಅಂದರೆ ನಾವು ಆ ಚಾನಲ್ಗೆ ಹೋಗಿ ನಾವೂ ಸಹ ನೋಡಿ ಅವ್ರ ವೀಡಿಯೋವನ್ನು ನೋಡಿ ನಮಗೆ ಇಷ್ಟ ಆದರೆ ನಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀವಿ. ನೀವು ವೀಡಿಯೋವನ್ನು ನೋಡಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದ್ರೇ ಲೈಕ್ ಮಾಡಿ ಅಂತಲೇ ಕೇಳ್ತೀವಿ ನಾವು. ದಯವಿಟ್ಟು ಸ್ನೇಹಿತರೆ, ಈ ರೀತಿಯಾದಂಥ ಕಮೆಂಟನ್ನು ಮಾಡೋದಕ್ಕೂ ಹೋಗಬೇಡಿ. ಈ ರೀತಿಯಾದಂಥ ಕಮೆಂಟಿಗೆ ನಾನಂತೂ ಇನ್ನು ಮುಂದೆ ರಿಪ್ಲೈ ಮಾಡೋದಿಲ್ಲ. ನನಗೆ ಒಂದು ಹತ್ತು ಹದಿನೈದು ದಿನದ ಈಚೆಗೆ ನನಗೆ ಕೆಲವೊಂದು ಚಾನಲ್ಗಳಿಂದ ಈ ರೀತಿಯಾಗಿ ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ. ಕನೆಕ್ಟ್ ಆಗಿದ್ದೀನಿ, ಕನೆಕ್ಟ್ ಆಗಿ ವೀಡಿಯೋವನ್ನು ರಿಪ್ಲೈ ಕೊಡಿ, ಗಿಫ್ಟ್ ಕೊಡಿ, ಗಿಫ್ಟ್ ರಿಟರ್ನ್ ಮಾಡಿ ಅಂತ. ನಾನು ನೋಡಿಬಿಟ್ಟು ಹೌದಲ್ವ ಮಾಡಿದಾರಲ್ವ ಅಂದ್ಬಿಟ್ಟು ನಾನು ಅವ್ರ ಚಾನಲ್ಗೆ ಹೋಗಿ ನಾನು ಲೈಕ್ ಡನ್ನು, ಇಷ್ಟನೇ ನಂಬರ್ ಅಂತ ಹಾಕ್ಬಿಟ್ಟು ಲೈಕ್ ಡನ್. ಯಾಕೆ ಅಂದರೆ ನಾನು ಇಷ್ಟನೇ ನಂಬರ್ ಅಂತ ಏನಕ್ಕೆ ಹಾಕ್ತೀವಿ ಅಂದರೆ, ನಾವು ಸಬ್ಸ್ಕ್ರೈಬ್ ಮಾಡಿದ್ರೂ ಕೆಲವೊಬ್ರು ರಿಪ್ಲೈ ಮಾಡ್ತಾ ಇರ್ತಾರೆ ನೀವು ಕನೆಕ್ಟ್ ಆಗಿಲ್ಲ ಅಂತ. ಹಾಗಾಗಿ ನಾವು ನಂಬರ್ ಹಾಕ್ತಾ ಇದ್ದೆ, ಇಷ್ಟು ನಂಬರಿಂದು ಅಂತಂದು ಹೇಳ್ಬಿಟ್ಟು ಹಾಕಿ ಅವರಿಗೆ ರಿಪ್ಲೈ ಮಾಡಿ ಅವ್ರು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೆ ನಾನು. ಹಾಗಾಗಿಬಿಟ್ಟು ಇನ್ನು ಮುಂದೆ ಖಂಡಿತವಾಗಿಯೂ ಈ ರೀತಿಯಾದಂಥ ನಾನು ಕಮೆಂಟ್ಸ್ಗಳಿಗೆ ರಿಪ್ಲೈ ಮಾಡಲ್ಲ ಸ್ನೇಹಿತರೆ. ಏಕೆ ಅಂದರೆ ನಿಮ್ಮ ಚಾನಲ್ಗೂ ಪ್ರಾಬ್ಲಮ್ ಆಗಿ ನಮ್ಮ ಚಾನಲ್ಗೂ ಪ್ರಾಬ್ಲಮ್ ಆಗೋದು ಬೇಡ ಅಲ್ವಾ. ಹಾಗಾಗಿ ಒಳ್ಳೆ ಕಂಟೆಂಟ್ ಇರುವಂತಹ ಶಾರ್ಟ್ಸ್ ಮಾಡಿ, ವೀಡಿಯೋ ಮಾಡಿ. ಶಾರ್ಟ್ಸಿಂದ ತುಂಬ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ವೀಡಿಯೋಗಳು ಒಳ್ಳೆ ವೀಡಿಯೋಗಳನ್ನ ಯಾವ ವೀಡಿಯೋ ಮಾಡಿದರೆ, ಯಾವ ಒಂದು ಕಂಟೆಂಟಲ್ಲಿ ವೀಡಿಯೋ ಮಾಡಿದರೆ ವೈರಲ್ ಆಗುತ್ತೆ ಅನ್ನೋದನ್ನು ಯೋಚನೆ ಮಾಡಿ ನೀವು ಅಂಥ ಒಂದು ಒಳ್ಳೆ ಕಂಟೆಂಟನ್ನು ತೊಗೊಂಡು ಬಂದು ವೀಡಿಯೋ ಮಾಡಿ, ಖಂಡಿತ ವೈರಲ್ ಆಗುತ್ತೆ. ವೈರಲ್ ಆಯಿತು ಅಂದರೆ ವಾಚ್ ಅವರು ಬರುತ್ತೆ, ಸಬ್ಸ್ಕ್ರೈಬರು ಬರ್ತಾರೆ ಸ್ನೇಹಿತರೆ ಅಂತ ಹೇಳ್ತಾ ದಯವಿಟ್ಟು ಈ ರೀತಿಯಾದಂಥ ಕಮೆಂಟನ್ನು ಮಾಡಬೇಡಿ. ಕೈ ಮುಗಿದು ಕೈ ಮುಗಿದು ಕೈ ಮುಗಿದು ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಈ ರೀತಿಯಾದಂಥ ಕಮೆಂಟನ್ನು ಮಾಡಬೇಡಿ. ದಯವಿಟ್ಟು ಏನಾದರೂ ತಪ್ಪಿದರೆ ಕ್ಷಮಿಸಿಬಿಡಿ ಅಂತ ಹೇಳ್ತಾ ವೀಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಸೊ ನೀವು ಬೆಳೀರಿ, ನಾವು ಬೆಳೆಯೋಣ, ನೀವು ಸಪೋರ್ಟ್ ಮಾಡಿ, ನಾವು ಸಪೋರ್ಟ್ ಮಾಡೋಣ ಅನ್ನೋದನ್ನು ನಾವು ನಮ್ಮ ಒಂದು ವೀಡಿಯೋವನ್ನು ನೋಡಿ ಆ ಒಂದು ವೀಡಿಯೋ ಬಗ್ಗೆ ಕಮೆಂಟ್ ಮಾಡೋದ್ರ ಮೂಲಕ ನಾವು ಸಪೋರ್ಟ್ ಮಾಡೋಣ ಸ್ನೇಹಿತರೆ. ಈ ರೀತಿಯಲ್ಲೆಲ್ಲ ಚಾನಲಿಗೆ ಫಸ್ಟ್ಗೆ ವಿಸಿಟ್ ಕೊಟ್ಬಿಟ್ಟು ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಅನ್ನೋದು ಬೇಡ. ನಾನಂತೂ ಈ ರೀತಿ ಯಾವ ಚಾನಲ್ಗೂ ಮಾಡಿಲ್ಲ ಸ್ನೇಹಿತರೆ, ನೀವು ಆ ರೀತಿಯಾಗಿ ಮಾಡಬೇಡಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.